ಹದಗೆಟ್ಟ ರಸ್ತೆ ಸರಿಪಡಿಸದ ಸರ್ಕಾರದ ವಿರುದ್ಧ ರೈತ ಸಂಘದ ಆಕ್ರೋಶ. ಎಚ್ಡಿಕೋಟೆ ಸರಗೂರು ತಾಲೂಕಿನ ಬಹುತೇಕ ರಸ್ತೆಗಳಲ್ಲಿ ಪ್ರಾಣಿಗಳು ತಿರುಗಾಡಲು ಕಷ್ಟ ಸಾಧ್ಯ. ಸಿಎಂ ಆಗಮನ ಹಿನ್ನೆಲೆ ಮೈಸೂರು ಮಾರ್ಗದ ಹಲವು ಭಾಗಗಳಲ್ಲಿ ತರಾತುರಿ ದುರಸ್ತಿ ಕಾರ್ಯ. ಶಾಸಕ, ಅಧಿಕಾರಿಗಳ ವಿರುದ್ಧ ಕುರುಬೂರು ಶಾಂತಕುಮಾರ್ ಆಕ್ರೋಶ. ಮುಖ್ಯಮಂತ್ರಿ ಬರುವ ರಸ್ತೆ ಮಾತ್ರ ಅಧಿಕಾರಿಗಳ ಕಣ್ಣಿಗೆ ಕಾಣುತ್ತದೆ. ಬಿದರಹಳ್ಳಿ, ಮುರುಬಾಂದು, ಮಾಗ, ಭೀಮನಕೊಲ್ಲಿ, ಎನ್ ಬೇಗೂರು ಗ್ರಾಮಗಳ ರೈತರು ತಿರುಗಾಡುವ ರಸ್ತೆ ಸರ್ಕಾರಕ್ಕೆ ಕಾಣುತ್ತಿಲ್ಲವೇ ಎಂದು ರೈತ ಸಂಘಟನೆಗಳ ಒಕ್ಕೂಟ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಈ ಮಾರ್ಗದಲ್ಲಿ ಪ್ರಾಣಿಗಳು ಕೂಡ ತಿರುಗಾಡಲು ಯೋಗ್ಯವಲ್ಲದ ರಸ್ತೆಯಾಗಿದೆ. ಮುಖ್ಯಮಂತ್ರಿಗಳ ಓಲೈಕೆಗಾಗಿ ಮೈಸೂರು ಎಚ್ಡಿಕೋಟೆ ಮಾರ್ಗದ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ತರಾತುರಿಯಲ್ಲಿ ನಡೆದಿದೆ. ಕ್ಷೇತ್ರದ ಶಾಸಕರಿಗೆ ಬಿದರಹಳ್ಳಿ ರಸ್ತೆ ಕಾಣುತ್ತಿಲ್ಲವೇ ಎಂದು ರೈತರು ಜಾನುವಾರುಗಳೊಂದಿಗೆ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದರು.
ರಸ್ತೆಗಳಿರುವ ಗುಂಡಿಗಳನ್ನು ಬೇಕೇ ಬೇಕು.
ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ. ಗಂಡ ಗುಂಡಿ.
ಬಿದರಳ್ಳಿಯಿಂದ ಮೂರು ಬಾಂದಿಗೆ ಹೋಗುವಂತ ರಸ್ತೆ ಬಹಳ ಅಧೋಗತಿಗೆ ಹೋಗಿದೆ. ಹಳ್ಳ ಕೊಳಗಳು, ರೈತರು ಯಾರು ತಿರುಗಾಡ್ಲಿಕ್ಕಾಗಲ್ಲ ಅಂತ ರಸ್ತೆ ಆಗಿ ಹೋಗಿದೆ. ಏನಾಗಿ ಪ್ರಾಣಿಗಳು ಕೂಡ ತಿರುಗಾಡಕ್ಕಾಗಲ್ಲ. ಇಂಥ ಕೆಟ್ಟ ರಸ್ತೆನ ಹಳ್ಳಿಗಳಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಎಮ್ ಎಲ್ ಎಗಳಾಗಲಿ ನೋಡ್ತಾ ಇಲ್ಲ. ನೋಡಿ, ನಾಳೆ ಮುಖ್ಯಮಂತ್ರಿಗಳು ಬರ್ತಾರ ಅಂತ ಹೇಳಿ ಮೈಸೂರು ಮತ್ತು ಎಚ್ ಡಿ ಕೋಟೆಯ ರಸ್ತೆಯನ್ನು ಪ್ಯಾಚ್ ಮಾಡಿ ಬಹಳ ಚೆನ್ನಾಗಿ ರಸ್ತೆ ಮಾಡ್ತಾ ಇದ್ದಾರೆ. ಅದೇ ಈ ಕೋಟೆ ತಾಲೂಕಿನಲ್ಲಿರ್ತಕ್ಕಂಥ ಬಿದರಳ್ಳಿಯಿಂದ ಮೂರು ಬಾಂದ್ ಹೋಗುವಂತ ರಸ್ತೆ ತುಂಬಾ ಹಾಳಾಗಿದೆ. ಈ ಕ್ಷೇತ್ರದ ಎಮ್ ಎಲ್ ಎ ಯಾಕೆ ಈ ರಸ್ತೆ ಬಗ್ಗೆ ಗಮನ ಹರಿಸಿಲ್ಲ? ಆದ್ರಿಂದ ಇವತ್ತು ನಾವು ಇಲ್ಲಿ ಒಂದು ರೈತರ ಸಭೆ ಮಾಡ್ಲಿಕ್ಕೆ ಬಂದಿದ್ದು. ಆ ಸಭೆ ಬಂದಂತ ಸಂದರ್ಭದಲ್ಲಿ ಈ ರಸ್ತೆಯ ಅವ್ಯವಸ್ಥೆಯನ್ನು ನೋಡಿ ಈ ದನಕರುಗಳನ್ನ ಹಿಡ್ಕೊಂಡು ಪ್ರತಿಭಟನೆ ಮಾಡಿವಿ. ಇನ್ನಾದ್ರೂ ಕೂಡ ಶಾಸಕರು ಎಚ್ಚೆತ್ಕೊಂಡು ಓಟ್ ಕೊಟ್ಟಿರ್ತಕ್ಕಂಥ ಜನ, ಈ ಕಾಡು ಪ್ರಾಣಿಗಳ ಒಂದು ಹಾವಳಿ ಇರ್ತಕ್ಕಂಥ ಜಾಗದಲ್ಲಿ ಕೃಷಿ ಮಾಡ್ತಕ್ಕಂಥ ರೈತರು ರೋಡ್ ಇಲ್ಲದೆ ಹೆಂಗ್ ಬದುಕಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇಂಥ ಒಂದು ರಸ್ತೆನ ತಕ್ಷಣ ರಿಪೇರಿ ಮಾಡಿಸಿ ಜನರು ತಿರುಗಾಡಲಿಕ್ಕೆ ಒಂದು ವ್ಯವಸ್ಥಿತವಾದ ರಸ್ತೆ ಮಾಡಬೇಕು, ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ನುವಂಥ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ನಾವು ಭೀಮನ ಕೊಲ್ಲಿನಲ್ಲಿರ್ತಕ್ಕಂಥ ಸಭೆಗೆ ಹೋಗ್ಲಿಕ್ಕೆ ಬಂದಿದ್ವಿ. ಆ ಒಂದು ಸಂದರ್ಭದಲ್ಲಿ ರಸ್ತೆಯ ಅವ್ಯವಸ್ಥೆ ನೋಡಿ ಇಲ್ಲಿ ರೈತರು ಏನ್ ಮಾಡಬೇಕು, ರೈತರು ಬೆಳೆದಂಥ ಬೆಳೆಗಳನ್ನ ಮನೆಗೆ ಹೆಂಗ್ ಸಾಗಿಸ್ಬೇಕು, ರೈತರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ ಬಸ್ಸಲ್ಲಿ ಹೋಗ್ಲಿಕ್ಕಾಗಲ್ಲ, ಒಂದು ಒಂದು ಕಿಲೋಮೀಟರ್ ಹೋಗ್ಬೇಕಾದ್ರೆ ಒಂದು ಗಂಟೆ ಆಗ್ತದೆ. ಇಂಥ ರಸ್ತೆ ಇರುವಂಥ ಸಂದರ್ಭದಲ್ಲಿ ಇದೇ ತಾಲೂಕಿಗೆ ಬರ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು. ಆದರೆ ಈ ರಸ್ತೆಯನ್ನು ನಾವು ಕೂಡ ಅವರು ಬಂದಂಥ ಸಂದರ್ಭದಲ್ಲಿ ತಕ್ಷಣ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಈ ರಸ್ತೆಯನ್ನು ತಕ್ಷಣ ರಿಪೇರಿ ಮಾಡಲಿ ಅನ್ನುವಂಥ ಗಮನ ಸೆಳೆಯಲಿಕ್ಕೆ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳೇ, ಈ ಕ್ಷೇತ್ರದ ಶಾಸಕರೇ, ಎಚ್ಚೆತ್ತುಕೊಂಡು ಹಳ್ಳಿಗಾಡಿನ ಜನರ ರಸ್ತೆಯನ್ನು ಸುಧಾರಣೆ ಮಾಡಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.